ಇಲ್ಲಿ ಮುಂದೆ ತಗಡು ಹಾಕೊಂಡ್ರೆ ಮನೆ ಫೇಸ್ ಕೆಡ್ತೈತಿ, ಮುಂದೆ ಅಸಹ್ಯ ಕಾಣ್ತೈತಿ ಆತೈತ್ರಿ.
ಯಪ್ಪ,
ಈಗ
ನಂಗಂತೂ ತಲೆ ಕೆಟ್ಟು ಹೋಗೈತ್ರಿ.
ಬಂದ್ರೆ ಲೋನ್ ಮಾಡ, ತಗಡು ಹಾಕು ಅಷ್ಟೆ. ಏನು ಮಾಡತ್ತಿ?
ತಲೆ ಹಾಕ್ಲಿ ಅವನ ಏನು ಮಾಡಕತ್ತಿ?
ಇಲ್ಲಿ ನಾಲ್ಕು ಮಂದಿ ಗುಂಪು ಕೂಡ್ತಾರ, ಆಯ್ತು ಸರ್ ಕೊಡ್ತಾರ.
ಹ್ಞೂ, ಯಾಕೆ ಹತ್ತಿದ್ದು ಹಾಪ?
ಫಸ್ಟ್ ಡೇ ಸ್ಕೂಲ್ಗೆ ಬಂದು
ಒಳಗೆ ಮನಿ ಅಷ್ಟು ಹತ್ತೆ ಹತ್ತೆ ಆಗ್ಬಿಟ್ಟು ನೋಡ್ತೀರಿ ನೋಡ್ರಿ ನೀವು ಮನೆಯೊಳಗೆ ಎಲ್ಲ ಕೈಕಾಲಾಗ ಅದು ಸಾಮಾನು.
ಇಲ್ಲಿಂದ ಇಲ್ಲೊಂದು ಮಳೆ ಹೊಡೆದು ಇಲ್ಲೊಂದು ಮಳೆ ಕಟ್ಟಿದ್ರೆ ಬಾಗಿಲು ನೀರು ಹಿಡಿಯಂಗಿಲ್ಲ, ಒಳ ನೀರು ಬರಂಗಿಲ್ಲ.
ಹ್ಞೂ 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 ಆಯ್ತು, ನೀವು ಎಷ್ಟು ಚೆನ್ನಾಗಿ ಹೇಳಿದ್ರಿ, ಮಳೆಗಾಲಕ್ಕೆ ಭಾಳ ಚಲೋ ಆಗತ್ತೆ ರೀ, ಶೀಟ್ ಹಾಕೊಳ್ಳಿ ಮುಂದೆ ಅಂತ.
ಹಾಳಾಗತ್ತ ಒಬ್ನ ಅಲ್ಲ, ಅವ್ರು ಇಷ್ಟು ಕರ್ಕೊಂಡು ಹೋಗ್ರಿ.
ಹಾಂ ಹಾಂ
ಈಗ ಮಗ ಹಾಳಾಗತ್ತಾವ ಲೇಟ್ ಸಣ್ಣ ಸಣ್ಣ ಸರಿ ಇದ್ದಿದ್ದ ಸಾಲನ ಹರ್ಕೊಂಡು ಹೋದಾಗತ್ತಿ.
ಹಾಂ ಹಾಂ.
ಮತ್ತೆ ತಗಡು ಬಂಗಾರ. ಹಾಂ
ಬಟ್ಟೆ ಒಣಗ್ಸೋಣ ಕಷ್ಟನ ಆಗತ್ತೆ ನೀವು.
ಸರಿ, ತಗಡು ಹಾಕಿದ್ಮೇಲೆ ಬಟ್ಟೆ ಒಣಗ್ತಾವನ?
ಅಟ್ಲೀಸ್ಟ್ ಸ್ವಲ್ಪ ಒಳಗಡೆ ಏನಾದ್ರು ಹಿಂಗೆ ಚಾಟ್ ಇತ್ತಂದ್ರೆ ಹಾಕೋತೀವಿ. ಕಾಳು ಮೆಣಸು ಜಾಸ್ತಿ ಹಾಕಿರ್ತೇನೆ ರೀ. ಮುಂದೆ ತಗಡಕೊಂಡ್ರೆ ಹಂಗೆ ಮಳೆ ಆಗತ್ತೆ, ಬಿಸಿ ನೀರು ಇಲ್ಲೇ ನಿಂತಿರ್ತೈತಿ.
ಮತ್ತು ಒಳಗೆ ಬರ್ತಾವಲ್ಲ ಕದಕ್ಕೆ.
ಮತ್ತೆ ಒಳ ನೀರು.
ಮೊನ್ನೆ ಹೇಳ.
ಆಯಿತು, ನೀವು ಇಲ್ಲೇ ಇಲ್ಲೇ ತೊಯ್ತು ಅಲ್ಲೇ ಇರಲಿ ಬಟ್.
ಅಲ್ಲಿ ಹೆಂಗೆ ಗೊತ್ತನ, ಅಕ್ಕಿ ಅಕ್ಕಿ ಪ್ಯಾಕೆಟ್ ಹಿಂಗೆ ಬಾಗಿಲಿಗೆ ಅಡ್ ಕಟ್ಟತ್ತ ಹಿಂಗೆ ಕಟ್ಟ.
ಹ್ಞೂ ಹ್ಞೂ ಗೊತ್ತಿಲ್ಲ, ಕಾಯಕತ್ತೀನಿ ಈಗ ಅವಾಗ ಕರ್ಕೊಂಬರ್ತಾರ 12. ಹಾಂ, ನೈಸ್. ಟಾಟಾ.
ಜಾವು ಬಂಡು ಅಂಡ.
ಜಾರಬಂಡಿ ಒಂದು ಆಡ್ದ್ಯಾ? ಬಾಯ್ ಬಿಟ್ಟು ಹೇಳೋ ಮಕ್ಳ ಹತ್ರ ಟೆನ್ಷನ್ ಇರಲ್ರಿ.
ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ ರೀ. ನಾವು ಆರಾಮದೀವಿ ರೀ. ಬರ್ರಿ, ಇವತ್ತಿನ ಲಾಗ ಈಗ ಶುರು ಮಾಡ್ಕೊಳಕತ್ತೀನಿ. ಇವತ್ತಿನ ಲಾಗೊಳಗೆ ಏನೆಲ್ಲ ಐತಿ ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡ್ಕೊಂಡು ಬರ್ರಿ ಸ್ನೇಹಿತರೆ. ಈಗಿದು ಒಂದು ಹೊಸದು ಏನೋ ಹೊಸದು ಏನಂತ ಹೇಳ್ಬೋದು, ಒಂದು ರೂಟೀನ್ ಅಂದ್ಕೊಟ್ರೆ ಒಟ್ಟು ಒಂದು ಒಳ್ಳೆಯ ಅಭ್ಯಾಸ ಚಾಲು ಮಾಡ್ಕೊಂಡೀನಿ. ಮನೆಗಿರೋ ತರಕಾರಿ ಇರ್ತಾವಲ್ಲ ರೀ, ಅದನ್ನು ರಾತ್ರಿ ನೆನೆಸಿ ನೀರೊಳಗೆ ಹಾಕಿಟ್ಟು ಮುಚ್ಚಿಟ್ಟಿರ್ತೀನಿ. ಬೆಳಗ್ಗೆ ಎದ್ದು ಇದನ್ನ ಈ ತರಕಾರಿ ತೆಗೆದು ಆ ನೀರು ಕುಡಿಯೋದು ರೀ. ಮನ್ಯಾಗ ಯಾವ್ದು ಇರುತ್ತೋ ಅದನ್ನ ಹಾಕೋಬೋದು. ಸೌತೆಕಾಯಿ ಇದ್ರೆ ಸೌತೆಕಾಯಿ, ಆಮೇಲೆ ಕ್ಯಾರೆಟು, ಬೀಟ್ರೂಟು, ಶುಂಠಿ, ಇದಿಷ್ಟು. ನಾನಿಲ್ಲಿ ಬೀಟ್ರೂಟು ಸ್ವಲ್ಪ, ಕ್ಯಾರೆಟು, ಶುಂಠಿ ಇದಿಷ್ಟು ಹಾಕಿದ್ದೆ. ಕಟ್ ಮಾಡಿ ರಾತ್ರಿ ನೆನೆಸಿಟ್ಟು ಮಕ್ಕೊಂಡಿದ್ದೆ. ಈಗ ಇದನ್ನು ಕುಡಿತೀನಿ ರೀ. ಈ ವರ್ಷದಿಂದ ಅಂದ್ರೆ ಮದುವೆ ಆತನ ಮೊನ್ನೆ ಸ್ಕೂಲ್ ಚಾಲೂ ಆಯ್ತಲ್ಲ, ಈಗ ಈ ವರ್ಷದಿಂದ ಇದನ್ನ ಹೊಸದು ನನ್ನ ಲೈಫ್ ಒಳಗೆ ಆ್ಯಡ್ ಮಾಡ್ಕೊಂಡೀನಿ. ನೋಡೋಣ ಏನೇನು ಚೇಂಜಸ್ ಆಕ್ಕವು ಅಂತೇಳಿ. ಯಾಕಂದರೆ ಹೆಲ್ತ್ ಒಳಗೆ ಭಾಳ ಅಂದ್ರೆ ಭಾಳ ತೊಂದರೆಗಳು ಬರಾಕತ್ತೇವೆ ರೀ ನನಗೆ. ಹಾಗಾಗಿ ಹೆಲ್ದಿ ಹ್ಯಾಬಿಟ್ ಚಾಲೂ ಮಾಡ್ಕೊಳೋಣ ಅಂತೇಳಿ ಈಗ ಇದನ್ನ ಶುರು ಮಾಡ್ಕೊಂಡೇನಿ ರೀ. ಇದರಿಂದ ಭಾಳ ಅಂದ್ರೆ ಭಾಳ ಅನುಕೂಲ ಅದಾವು. ನಾನು ರಿಸಲ್ಟ್ ಎಲ್ಲ ಬಂದಮೇಲೆ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ ರೀ, ಏನೇನೆಲ್ಲ ಆಗುತ್ತೆ ಇದನ್ನು ಕುಡಿಯೋದ್ರಿಂದ ಅಂತೇಳಿ. ಬರೀ ಇವತ್ತಿನ ರೂಟೀನ್ ಚಲೋ ಮಾಡ್ಕೊಂಡೀನಿ. ಮಾರ್ನಿಂಗಿಂದ ಏನೆಲ್ಲ ಐತಿ ಎಲ್ಲ ಶೇರ್ ಮಾಡ್ಕೋತೀನಿ. ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡ್ಕೊಂಡು ಬರ್ರಿ ವಿಡಿಯೋನ. ಮನ್ವಿತಿನೂ ಎದ್ದಿದ್ದಿಲ್ಲ, ತನ್ಮಯ್ ಎದ್ದಾನ್ರಿ. ಅವ್ನು ಸೇಮ್ ಟು ಸೇಮ್ ನನ್ನ ಹಾಗೆ 6 ಗಂಟೆಗೆ ಎದ್ದು ಬಿಡ್ತಾನೆ, ಅವ್ನು ಕಿರಿಕಿರಿ ಇರೋದಿಲ್ಲ. ಹಾಗೆ ಸ್ವಲ್ಪ ಮಕ್ಕಳಿಗೆ ಕೊಟ್ಟೆ, ಅವ್ರಿಗೆ ಟೇಸ್ಟ್ ಅನ್ನಿಸ್ಲಿಲ್ಲ. ಸ್ವಲ್ಪ ಒಂದೊಂದು ಗುಟುಕ್ ಅಂತಾರಲ್ರಿ, ಅಷ್ಟು ಕುಡಿದು ಕೊಟ್ಟರು.
ಒಂಚೂರು ಅದಕ್ಕೆ ಏನಾದರೂ ಬೆಲ್ಲ ಅಥವಾ ಹಾಕ್ಕೊಂಡು ಕಲ್ಲು ಸಕ್ಕರೆ ಅಂತ ಹಾಕ್ಕೊಂಡು ಕುಡಿದ್ರೆ ಮಕ್ಕಳನ್ನು ಕುಡಿಬೋದು. ಸದ್ಯಕ್ಕೆ ನಾನು ಅವ್ರಿಗೆ ಅದೇನು ಹಾಕಿಲ್ಲ ಇದಕ್ಕೆ ಯಾವುದೇ ರೀತಿ ಸ್ವೀಟ್ ಬರಲಿ ಅಂತೇಳಿ ಹಾಗೆ ಜಸ್ಟ್ ಹಂಗೆ ಕುಡಿಯಾಕತ್ತೀನಿ ರೀ.
ಸ್ನೇಹಿತರೆ, ಈಗ ನೋಡ್ರಿ ಫ್ರೈಡ್ ರೈಸ್ ಮಾಡತ್ತೀನಿ. ಈಗ ಬೆಳ್ಳುಳ್ಳಿ ಶುಂಠಿ ಹಾಕೀನಿ, ಫ್ರೈ ಆಗ್ಯಾವು ಉಳ್ಳಾಗಡ್ಡಿ. ಇಷ್ಟೊತ್ತು ಎಲ್ಲ ಕೆಲಸ ಮುಗೀತು, ಬಟ್ ವ್ಲಾಗ್ ಹಿಡಿಯೋಕೆ ಆಗಲಿಲ್ಲ. ಯಾಕಂದ್ರೆ ಭಾಳ ಕಿರಿ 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 ಮಾಡಾಕತ್ಬಿಟ್ರಿ ಇವರು ಇಬ್ಬರೂ. ಮೂರು ಜನ ಬಂತಲ್ಲ ಇಬ್ಬರೂ. ನಮ್ಮ ತನುಗ ಮನುಗ ನೀರು ಕಾಯಿಸ್ಕೊಟ್ಟೀನಿ ರೀ, ಜಳಕ ಮಾಡ್ಕೊಳ್ಳೋಣ. ಈಗ ನಾ ಇಟ್ಕೊಂಡೀನಿ. ಇದಿಷ್ಟು ತರಕಾರಿನ ಹಾಕ್ತೀನಿ ಈಗ. ಹಾಗೆ ಇಲ್ಲಿ ನೋಡ್ರಿ, ಈಗ ನಾಷ್ಟಾಕ ಅವಲಕ್ಕಿ ಹುಳಿ ಮಾಡಿದ್ದೀನಿ. ಫ್ರೂಟ್ಸ್ ಕಟ್ತೀನಿ ಅಂದ್ರೆ ಇಬ್ರನ್ನ ಬೇಡ ಅಂದ್ರೆ ಮನು ಇಲ್ಲಿ ಒಂದು ತಿಂದಷ್ಟ. ಈಗ ತರಕಾರಿ ಹಾಕೊಂಡ್ರಿ. ಓಮ ಏನು ಕಂದ ಮೊದಲಾ? ಹಾಂ, ಈ ಹುಡುಗ ರೆಡಿ ಆಗತೈತ್ರಿ. ಹಾಂ ಕರೆಕ್ಟ್ ಹೋಗಿ. ಹಾಂ, ಈ ಕಡೆ ಒಂದು ಹಾಕು. ಅವ್ನು ಖುಷಿನೋ ಖುಷಿ, ಅವ್ನು ಸ್ಕೂಲ್ ಹೊಂಟೀನಿ ಅಂತ ಅದೆಂಥ ಖುಷಿ ಐತೆ ಅಂದ್ರೆ ಅಲ್ಲೇ ಬರ್ಯಕ್ಕೆ ಹೊಂಟಾನ. ಅವ್ರು ನೋಡಿ ಇನ್ನೂ ಇನ್ನೂ ಕಲ್ಸೋದೇ ಇಲ್ಲ. ಈಗ ಏನೋ ಬಂದೆ. ಇಲ್ಲಿ ಕಾಳು ಮೆಣಸು ಕುಟ್ಟಿ ಪುಡಿ ಮಾಡಿಟ್ಟೀನಿ ರೀ. ಉಪ್ಪು ಹಾಕೋಣ. ಸ್ವಲ್ಪ ಮೆತ್ತಗಾಗಲಿ ಅಲ್ಲಿವರೆಗೆ ಬಿಡ್ತೀನಿ. ಒಂದು 50% ಬೇಯಲಿ ಅದು. ಈಗ ನೋಡ್ರಿ, ಕಾಳು ಮೆಣಸು ಪುಡಿ ಹಾಕ್ತೀನಿ. ಅದಕ್ಕೆ ಹಸಿಮೆಣ್ಸಿನ್ಕಾಯಿ ಒಂದೇ ಹಾಕ್ಕೊಂಡೇನಿ, ಯಾಕಂದ್ರೆ ಇವ್ರು ಖಾರ ತಿನ್ನೋದು ಕಡಿಮೆ ಭಾಳ, ಹಾಗಾಗಿ ಕಾಳು ಮೆಣಸು ಜಾಸ್ತಿ ಹಾಕಿರ್ತೇನೆ ರೀ. ಈಗ ಸ್ವಲ್ಪ ಹಾಕ್ಕೊಂಡೇನಿ. ಈಗ ಅನ್ನ ಹಾಕಿ ಕಲ್ಸಿಂದ ಒಂದು ಸ್ವಲ್ಪ ಹಾಕ್ತೇನೆ ರೀ. ಇದಕ್ಕೆ ಯಾವುದೇ ಮಸಾಲೆ ಇಲ್ಲ, ಜಸ್ಟ್ ತರಕಾರಿ, ಕಾಳು ಮೆಣಸು ಪುಡಿ ಅಷ್ಟೇ, ಉಪ್ಪು. ಇಲ್ಲಿ ನೋಡ್ರಿ, ಈ ಹುಡುಗಗೆ ಅದು ಎಷ್ಟು ಖುಷಿ ಅಂದ್ರೆ ಸ್ಕೂಲ್ ಹೋಗೋದಂದಾಗ ಅಷ್ಟು ಖುಷಿ ನೋಡ್ರಿ. ಇವತ್ತು ತಾನೇ ಬಟ್ಟೆ ಹುಡ್ಕೊಳಣ, ನನಗೆ ಸಿಕ್ಕಿದ್ದಿಲ್ಲ ಇದ್ರದ್ದು. ಈ ಕೋಟು ಶರ್ಟ್ ಇತ್ತು ರೀ, ಈ ಪ್ಯಾಂಟ್ ನಂಗೆ ಸಿಕ್ಕಿದ್ದಿಲ್ಲ. ಅದು ಹೆಂಗೆ ಹುಡ್ಕೊಂಡನೇನು ಗೊತ್ತಿಲ್ಲ, ಹುಡ್ಕೊಂಡು ತಾನೇ ಹಾಕೋಣ ನೋಡ್ರಿ ಫುಲ್ ಡ್ರೆಸ್ನ.
ಮಮ್ಮಿ ಮಮ್ಮಿ, ನಾನು ಈ ಅಂಗಿನ ನಿನ್ನೆ ನೋಡಿದ್ದೆ, ಇಲ್ಲಿತ್ತು ಲಾಸ್ಟ್.
ಓಮ ಅಲ್ಲಿತ್ತಾ ಲಾಸ್ಟಿಗೆ ನೋಡ್ರಿ. ಬಾ ನಾ ಹಾಕ್ನೆ ಅಂದ್ರೆ ಕೇಳಲ್ಲ, ತಾನೇ ಹಾಕೊಂಡಂತ ತಾನೇ ಬಟ್ಟೆ ತಕೊಂಡು ತಾನೇ ಈ ಹೊಸ ಡ್ರೆಸ್ ತಕೊಂಡು ಹಾಕ್ಕೊಂಡಾನ. ಸೂಪರ್. ಹಿಂಗೆ ಇರ್ಬೇಕು ಮಕ್ಕಳು, ತಮ್ಮ ಕೆಲಸ ತಾವು ಪಟ ಪಟ ಮುಗ್ಸ್ಕೊಂಬಿಡ್ಬೇಕು ರೀ. ಅವ್ರ ಪಪ್ಪ ಹೇಳ್ತಿದ್ರು, ಇವ್ನು ಹಿಂಗೆ ಹಾಕೊಂಡು ನೋಡ್ತೀರ ಅಂತೇಳಿ. ಅಲ್ಲಿ ಮನ್ವಿತಿ ಹಂಗಲ್ಲ ರೀ, ಮನ್ವಿತಿ ಮುಂದಿದ್ರೆ ನಾನೇ ಹುಡುಕಿ ಕೊಡ್ಬೇಕು, ಏನು ಸಿಗಲ್ಲ ಹುಡುಗಗೆ. ಹುಡ್ಕೋದೇ ಇಲ್ರಿ ಅದು, ಹೋಗಿ ಒಂದು ಕಡೆ ನಿಂತು ಬಿಡ್ತೈತಿ ಇಲ್ಲಲ್ಲಿ ಅಂತೇಳಿ ಬಂದು ನಾನೇ ಹುಡುಕಿ ಕೊಡ್ಬೇಕು. ಇವ್ನು ಹಂಗಲ್ಲ, ಎಲ್ಲ ಕಿತ್ತಾಕಿದ್ರೆ ಹುಡ್ಕೋತಂತ ನನ್ನ ಬಟ್ಟೆ ಹುಡ್ಕೊಂಡು ಹಾಕೊಂಡು ನಿಂತು ಬಿಡ್ತಾನೆ. ಟಿಫನ್ ಬ್ಯಾಗ್ ನೋಡ್ರಿ ಅಲ್ಲಿ, ಅವ್ರಣ್ಣ ನಾ ಹೇಳಿಂದ ರೆಡಿ ಮಾಡ್ಕೊಂಡಾನ, ಇವನ್ನ ತಾನೇ ರೆಡಿ ಮಾಡ್ಕೊಂಡಾನ. ಅಲ್ಲೇ ಇಲ್ಲಿ ಟಿಫನ್ ಬ್ಯಾಗ್ ಇಟ್ಟ ಅಂತಂದು ಇಲ್ಲಿ ಬಾಟಲ್ ತುಂಬಿಟ್ಟ ನೋಡ್ರಿ ಅಲ್ಲೇ.
ಮಮ್ಮಿ, ಇಲ್ಲಿ ಇಲ್ದೆಲ್ಲ ಬೀಳುತ್ತ.
ಹ್ಞೂ. ಒಳಗಿಡಣ ಸರಿ. ಇವ್ರಿಗೆ ಸೋಮವಾರದವರೆಗೂ ಏನೋ ಬುಕ್ಸ್ ಏನು ಬೇಡ, ಬ್ಯಾಗ್ ಕೊಡೋರಿಗೆ ಲಂಚ್ ಬಾಕ್ಸು ಬಾಟಲ್ ಅಷ್ಟೇ ಕೊಟ್ಟು ಕಳಿಸ್ರಿ ಅಂತಾರೆ. ಹಾಗಾಗಿ ಇಷ್ಟ ಇವ್ನಿಗೆ ಈಗ ಹೋಗಿ ಕುಂತು ಅಭ್ಯಾಸ ಆಗ್ಬೇಕಂದ್ರೆ ಕುಂತು ಬರಾಕ, ಅದಕ್ಕೆ ಸೋಮವಾರದವರೆಗೂ. ನಮ್ಮ ಅಮ್ಮನ ಹುಷಾರಮ್ಮ, ಬೇಗ ಬಾ. ನೀರು ಬಂದವ್ರಿ, ನೀರು ಮೋಟ್ರ್ ಹಚ್ಚಿನಿ ಈಗ. ಒಳಗಿನ ಟಾಕಿ ಅವನ್ನೆಲ್ಲ ತುಂಬಿಸ್ಬೇಕು. 8:15 ಆತು. ಏ ಚಂದಾಗೈತೆಲ್ಲ ನೀನು ಡ್ರೆಸ್ ನಿಂಗ ಕಂದ ಹಾಕೊಂಡದ್ ಮುಗಿತ ನೀವತ್ತಿಗೆ ಬಟನ್ ಹೊಳ್ಳಿ ಕಡೆ. ಹಾಂ, ನೈಸ್. ಈಗ ನೋಡ್ರಿ 8:30 ಆಯಿತು. ತನ್ನ ಇಬ್ಬರಿಗೆ ನಾಷ್ಟ ಕೊಟ್ಟೀನಿ, ಇಬ್ಬರು ರೆಡಿ ಆಗ್ಯಾರ. ಕಂದ ನೀ ಮೇಲಿದ್ದು ಅದೊಂದು ಹಾಕೋ, ಕೋಟ್ ಒಂದು ಹಾಕೋ. ನೀರು ಹಿಡಿತೀನಿ ರೀ ನಾ ಈಗ ಬಡ ಬಡ ಎಲ್ಲ ಆಯಿತು. ಹಾಗೆ ಯಜಮಾನ್ರಿಗೆ ನೋಡ್ರಿ ಅಡುಗೆ ಮನೆ ಹೆಂಗೆ ಇಟ್ಟೀನಿ. ಈಗ ಎಲ್ಲರೂ ಅವ್ರವರು ಡ್ಯೂಟಿಗೆ ಹೋಗೋರಿಗೆ ಹಿಂಗೆ ಇರುತ್ತೆ, ಆಮೇಲೆ ಮಾಡ್ಕೊಳ್ಳೋದು. ಯಜಮಾನ್ರಿಗೆ ಡಬ್ಬಿ ಕಟ್ಟಬೇಕು ಅವಲಕ್ಕಿನ, ಅವ್ರನ್ನ ಬಿಡಕ್ಕೆ ಹೋಗ್ತೀನಲ್ಲ ಅಲ್ಲೇ ಅವ್ರಿಗೆ ಕೊಟ್ಟು ಹೋಗ್ಬಿಡ್ತೀನಿ. 3 ಡಬ್ಬಿ ನಮ್ಮ ಮುಂದೆ ಬೆಳಗ್ಗೆ 3 ಡಬ್ಬಿ ರೆಡಿ ಮಾಡಬೇಕು. ನನಗೆ ಸ್ವಲ್ಪ ಫ್ರೈಡ್ ರೈಸ್ ಐತ್ರಿ, ಫ್ರೈಡ್ ರೈಸ್ ಇದಿಷ್ಟು ಅಂತೀನಿ ನಾನು. ಯಜಮಾನ್ರಿಗೆ ಅವಲಕ್ಕಿ ಅದು ಅದ್ರಾಗ ಡಬ್ಬಿ ಹಾಕೊಂಡು ಹೋಗ್ತೀನಿ. ನೀರು ಕಾದು ಓದಾಡ ಆರಾಕತ್ತೀವಿ ತಿರುಗಿ ನೀರು, ಅದಕ್ಕೆ ನೀರು ಹಾಕ್ಕೊಂಡು ತಿಕ್ಕಿ ತೊಳೆದು ನೀರು ಹಾಕ್ಕೊಂಡು ಆಮೇಲೆ ಜಳಕ ಮಾಡ್ತೀನಿ ರೀ. ಅಲ್ಲಿವರೆಗೆ ಎಷ್ಟು ಆರ್ತಾವ ಆರಿ ಬಿಡಲಿ, ಮತ್ತೇನು ಮಾಡೋಕ್ಕಾಗಲ್ಲ ರೀ. ಈಗ ಮುಚ್ಚಿಡ್ತೀನಿ, ಇಲ್ಲ ಟೈಮ್ ಆಗತ್ತೆ. ಇದನ್ನ ಮುಚ್ಚಿ ಎಷ್ಟಿರ್ತಾವೆ ಅಷ್ಟನ್ನು ಮಾಡೋಕ್ಕೀನಿ. ನಾನೇ ಇನ್ನೂ ತಯಾರಾಗಬೇಕು. ಇಷ್ಟು ಮಾಡಿದರೆ ಇನ್ನೂ ಪೂಜೆ ಆಗಿಲ್ಲ ನಂದು. ಜಳಕ ಮಾಡಿ ಬಂದು ಪೂಜೆ ಮಾಡ್ತೀನಿ ರೀ. ಸ್ವಲ್ಪ ರೂಟೀನ್ ಚೇಂಜ್ ಮಾಡ್ಕೊತೀನಿ ರೀ ನಾಳೆಯಿಂದ, ಸೋಮವಾರದಿಂದ. ಅಂದ್ರೆ ಬೆಳಗ್ಗೆ ಪೂಜೆ ಆಗಂಗೆ.
ಮಮ್ಮಿ, ನಾಳೆ ನಾಷ್ಟಾಕ ಇದು ಮಾಡು ಓಟ್ಸ್.
ಹ್ಞೂ ಹ್ಞೂ ಓಟ್ಸಾ?
ಇಲ್ಲ, ಮನ್ಯಾಗ ತಿನ್ನಾಕ ಸ್ಕೂಲಲ್ಲಿ.
ಹ್ಞೂ ಸರಿ, ಹ್ಞೂ ಮಾಡ್ತೀನಿ.
ಮಮ್ಮಿ, ನಾನು ಭಾಳ ಚಂದ ಐತಲ್ಲ ಈ ಡ್ರೆಸ್, ಅದಕ್ಕೆ ಮಮ್ಮಿ ಏ ಒಂದು ಎಷ್ಟು ಚಂದ ಐತೆ ನೋಡ್ ಅನಿಸ್ತಾವ.
ಹ್ಞೂ ಹ್ಞೂ ಹಾಂ ಅಂತಾರ, ಹೌದು ಅಂತಾರ. ನಿನ್ನ ಡ್ರೆಸ್ ಸೂಪರ್ ಐತಲ್ಲ, ಸೂಪರ್ ಅಂತ ಹೇಳ್ತಾರಾ? ಹ್ಞೂ ಸರಿ, ತಿನ್. ಎಷ್ಟು ಆಸೆ ನೋಡ್ರಿ ಅದು ಗಂಡಿಗೆ. ಸ್ನೇಹಿತರೆ ನೋಡ್ರಿ, ನಂದು ಜಳಕ ಆಯಿತು, ನಾನು ರೆಡಿ ಆದೆ. ಯಜಮಾನ್ರು ಡಬ್ಬಿ ತಂದ್ಬಿಡು ಮತ್ತೆ ಕೊಳ ಬಿಡ ಅಡ್ಡಾಡ್ಲ ಅಂದ್ರು. ಹಾಗಾಗಿ ಅವ್ರಿಗೆ ಡಬ್ಬಿ ತೊಗೊಂಡೆ. ಒಂದೊಂದು ಟಿಫನ್ ಬಾಕ್ಸ್ನಾಗ ಇಟ್ಟೀನಿ ಅವ್ರ ಡಬ್ಬಿನೂ ಹೋಗಲ್ಲಿ ಕೊಟ್ರಾಯ್ತು. ಅಲ್ಲಿ ನೋಡ್ರಿ, ಅಲ್ಲಿ ಕೂಸು ನೋಡ್ರಿ ಎಷ್ಟು ಕುಣಿತೈತಿ ಸ್ಕೂಲ್ಗೆ ಹೋಗಾಕ. ತನ್ನ ಟಿಫನ್ ಇಟ್ಕೊಂಡು ಚಪ್ಪಲ್ ಹಾಕೊಂಡು ರೆಡಿ ಆದಾಗಲೇ. ಅದೇ ಅಪ್ಪ. ಹಾಂ, ನೀನು ಮನ. ಹ್ಞೂ
ಮಮ್ಮಿ, ನಾನು ಓದ್ತೀನಿ.
ಓಮ. ಹಾಂ.
ಇವ ಜೀವ.
ಹಾಂ, ಆಯ್ತಾ, ಸರಿ ನಡಿ. ಚಾವಿ ಟೈಮ್ ಆತ್ರಿ, 9:30 ಮನೆ ಸ್ಕೂಲ್ ಟೈಮ್ ಆಯ್ತು. ತನ್ನೊಂದು ಈಗ ಚಾಲು ಅದು 9:30ಗೆ ಬರಕ್ಕೆ ಹೇಳ್ಯಾರಿ. ಅದನ್ನೆಲ್ಲ ಮಕ್ಕಳು ಕೂಡ ಕರ್ಕೊಂಡು ಆಗತ್ತೆ ಒಂದು. ಸ್ನೇಹಿತರೆ ನೋಡ್ರಿ, ಅಲ್ಲಿಂದ ಬಂದು ಸ್ವಲ್ಪ ವಿಡಿಯೋ ಎಡಿಟಿಂಗ್ ಕೆಲಸ ಐತೆ, ಅದೆಲ್ಲ ಮಾಡ್ಕೊಂಡು ಕೂತ್ಕೊಂಡೆ. ಇನ್ನೂ ಕೆಲಸ ಯಾವುದೂ ಮಾಡಿಲ್ಲ. ನಂಗೆ ಬರೀ ತನ್ನ ಕಡೆನೇ ಗಮನ ಹೊಂಟೈತಿ, ಏನು ಮಾಡ್ತಾನೆ ಏನೋ, ಏನು ಮಾಡ್ತಾನೆ ಏನೋ ಅಂತೇಳಿ. ಯಾಕಂದ್ರೆ ಫಸ್ಟ್ ದಿನ ಅಲ್ರಿ, ಇಲ್ಲೇನೋ ಖುಷಿಯಿಂದ ಹೊಕ್ಕನ, ಅಲ್ಲಿ ಏನು ಮಾಡ್ತಾನದು ಏನೋ ಒಂಥರ ಭಾಳ ಟೆನ್ಷನ್ ಆಗತೈತಿ. ಯಾಕಂದ್ರೆ ಅವನು ಏನಾದರೂ ಈಗ ಒಂದು ಸುಸು ಬರಲಿ, ಇಲ್ಲ ಅವ್ನಿಗೆ ಏನಾದರೂ ಒಂದು ಬೇಕಾಗಿರಲಿ, ಯಾವುದನ್ನು ಹೇಳ್ಕೊಳೋದಿಲ್ಲ. ಸರಿ, ಬೇಕಾಗಿರೋದು ಹೇಳ್ಕೊಳ್ಳದಿದ್ರು ಪರವಾಗಿಲ್ಲ ರೀ, ಸುಮ್ಮನೆ ಕುಂತು ಬರ್ತಾನೆ ಅನ್ನೋದು ಒಂದು ಇರ್ತೈತಿ. ಆದ್ರೆ ಹಾಗಲ್ಲ, ಅವನು ಒಂದು ಸುಸು ಬಂದರೂ ಕೂಡ ಎದ್ದು ಹೋಗಿ ಹೇಳೋದಿಲ್ಲ. ಅಷ್ಟು ಹೆಂಗಂದ್ರೆ ಒಂದೊಂದು ಮಕ್ಳು ಇರ್ತಾವೆ, ಒಬ್ರ ಜೊತೆ ಮಾತಾಡೋಕೆ ಭಯ ಪಡ್ತಿರ್ತಾವೆ, ಹೋಗಿ ಒಂದು ಏನೋ ಹೇಳೋಕ್ಕೂ ಕೇಳೋಕ್ಕೂ ಎಲ್ಲದಕ್ಕೂ ಹೆದರ್ತಿರ್ತಾವ್ರು. ಮನುನು ಸ್ಟಾರ್ಟಿಂಗ್ ಹಿಂಗೆ ಇದ್ದ ರೀ, ಆಮೇಲೆ ಇವಾಗ ಇವಾಗ ಸುದರ್ಶನ ಅಲ್ಲೇ 3 ವರ್ಷ ಆತು ಹೊಂಟು, ಅವನ ಕಡೆ ಅಷ್ಟು ಚಿಂತೆ ಇರಲ್ಲ ನಮ್ಗೆ ಈಗ. ತನ್ಮಯ್ ಫಸ್ಟ್ ಡೇ ಎಲ್ಲ ಹೋಗಿದ್ದು ಬರೀ ಆ ಕಡೆನೇ ಹೇಳಕತ್ತೈತಿ, ಏನು ಮಾಡಕತ್ತೈತಿ ಏನು ಮಾಡಕತ್ತೈತಿ ಅಂತ ಬಾಯ್ ಬಿಟ್ಟು ಹೇಳೋ ಮಕ್ಳ ಹತ್ರ ಟೆನ್ಷನ್ ಇರಲ್ಲ ರೀ. ಅತ್ತಾದರೂ ತಮ್ಗೇನು ಬೇಕೋ ಅದನ್ನ ಕೇಳ್ಕೊಂಡು ಒಟ್ಟಿನಲ್ಲಿ ಹೇಳ್ಕೊತಾರೆ, ಅತ್ತಾದ್ರೂ ತೋರ್ಸ್ಕೊಂತಾರೆ, ಬಂದು ಅವರಾಗೆ ಕೇಳ್ತಾರೆ ಹತ್ರ ಕೂಡ. ಅದು ಇವನು ಅಳೋನು ಅಲ್ಲ, ಹೋಗಿ ಮಾತಾಡೋನು ಅಲ್ರಿ, ಸುಮ್ಮನೆ ಮನಸ್ಸನ್ನ ಇಟ್ಕೊಂಡು ದುಃಖ ಇಟ್ಕೊಂಡು ಕೂತ್ಬಿಟ್ಟಿರ್ತಾನೆ, ದುಃಖ ದುಃಖಿಸಿ ದುಃಖ ದುಃಖಿಸ್ಕೊಂಡು ಕೂತ್ಕೊಂಡ್ಬಿಟ್ಟಿರ್ತಾನೆ. ಒಂದೊಂದು ಸರಿ ನಾವು ಊರ ಬಿಟ್ಟು ಹೋಗಿರ್ತಾರಲ್ಲ, ಒಂದೊಂದು ಸರಿ ಹಂಗೆ ಮಾಡಿರ್ತಾನೆ ರೀ, ಸ್ವಲ್ಪ ಲೇಟ್ ಆಯ್ತಂದ್ರೆ. ಆದ್ರೆ ಮನು ಜೊತೆ ಇರ್ತಾನೆ, ಒಂದು ಲೆಕ್ಕಕ್ಕೆ ಇರ್ತಾನೆ. ಬಟ್ ಇವತ್ತು ಒಬ್ಬನ ಅಲ್ಲ, ಒಬ್ಬನೇ ಅಂದ್ರೆ ಒಬ್ಬನ ಹುಟ್ಟಿ 5 ವರ್ಷ, 5 ವರ್ಷದ ಫಸ್ಟ್ ಟೈಮ್ ಅವನು ಯಾರು ಇಲ್ದನ ಒಬ್ಬನೇ ಇದ್ದಿದ್ದು. ಈಗ ಅಲ್ಲಿ ನೋಡೋಣ ಏನೇನು ಮಾಡ್ಕೊಂಬರ್ತಾನ. ಭಾಳ ಅಲ್ಲೇ ಐತೆ ಜೀವ ಎಲ್ಲ. ಇಲ್ಲಿ ಮನ್ಯಾಗ ನಿನ್ನ ಕರೆ ನನ್ನ ಗಮನ ಎಲ್ಲ ನನ್ನ ಮಗನ ಕಡೆನೇ ಐತಿ. ಎಲ್ರಿಗೂ ಒಂದನೇ ದಿವಸ ಫಸ್ಟ್ನೇ ದಿವಸ ಮಕ್ಕಳು ಸ್ಕೂಲ್ ಹೋಗ್ತಾರಲ್ರಿ, ಹಂಗಾಗೋದು ಸಹಜ. ಬಟ್ ಒಂದೊಂದು ಮಕ್ಕಳು ಒಂದೊಂದು ಥರನೇ ಇರ್ತಾರೆ. ಅಳೋದು ಏನು ಸ್ವಲ್ಪ ಜೂಟಿಯಾಗಿರ್ತಾರಲ್ಲ ಹುಡ್ರು ಅಂತ ಮಕ್ಳು ಇದ್ರೆ ಎಲ್ಲಿಯಾದರೂ ಇದ್ದು ಬರ್ತಾವೆ. ಆದ್ರೆ ಈ ಥರ ಬಾಯಲ್ಲಿ ಬಿಡು ಹುಡುಗಗೆ ಅನ್ನಂಗೆ ಇರ್ತಾರಲ್ಲ, ಭಾಳ ಮುಗ್ಧವಾಗಿ, ಅಂಥ ಮಕ್ಳು ಕಷ್ಟ ರೀ. ಯಾಕಂದ್ರೆ ತಂದೆ ತಾಯಿಗೆ ಆ ಕಡೆನೇ ಇರ್ತೈತಿ, ಯಾಕಂದ್ರೆ ಅವ್ರು ಏನಂತ ನಮ್ಗೆ ಗೊತ್ತಿರ್ತೈತಲ್ಲ. ಭಾಳ ಟೆನ್ಷನ್ ಆಗತೈತಿ, ನೋಡಬೇಕು ಏನು ಲಂಚ್ ಎಷ್ಟಕ್ಕೆ ಮಾಡಿಸಿದ್ರೆ ಏನೋ ಗೊತ್ತಿಲ್ಲ. ಅವ್ನಿಗೆ ನಿಜ ಹೇಳ್ಬೇಕಂದ್ರೆ ತರಕಾರಿ ಅಂದ್ರೆ ಒಂಚೂರು ತಿನ್ನಲ್ಲ ರೀ ಅವ. ತರಕಾರಿ ಅಂದ್ರೆ ಇವಾಗ ನಾಷ್ಟ ಮಾಡಿದ್ರೆ ಸತಿಗೆ ಅದ್ರೊಳಗಿರೋ ಉಳ್ಳಾಗಡ್ಡಿ ಟಮಾಟೆ ಎಲ್ಲ ತೆಗ್ದು ಕೊಟ್ಟಿರ್ತೀನಿ. ಶೇಂಗಾ ಕಾಳು ಇರೋದಂತ ತಿಂತಾನೆ ಅಂದ್ಬಿಟ್ರೆ ಬರೀ ಏನು ಅಂತ ತಿನ್ನಲ್ಲ. ಒಂದು ಸಣ್ಣ ಕರಿಬೇವು ಒಂದು ಎಲೆ ಬಂತಂದ್ರೆ ತೆಗೆದು ಒಗಿತಾನೆ, ಅಳ್ತಾನೆ ಇದನ್ನು ತೆಗಿ ಅಂತೇಳಿ. ಅಂಥದ್ದು ಇವತ್ತು ನಾ ಹೋಗಿ ಹೋಗಿ ಫ್ರೈಡ್ ರೈಸ್ ಮಾಡಿ ಕಟ್ಟಿಬಿಟ್ಟೀನಿ. ಯಾಕೋ ಜಗಳ ಮಾಡೋನು ಅಷ್ಟು ಖುಷಿ ಆಗ್ಬಿಟ್ಟೈತ್ರಿ ಅವ್ನಿಗೆ, ಯಾವಾಗ ಹೋದೇನು ಸ್ಕೂಲ್ಗೆ, ಯಾವಾಗ ಹೋದೇನು ಸ್ಕೂಲ್ಗೆ ಅಂತೇಳಿ. ಫ್ರೈಡ್ ರೈಸ್ ಎಂದನೂ ಎಂದು ತಿನ್ನೋನ ಅಲ್ಲ ಅವನು, ಅಂಥದ್ದು ಅದನ್ನ ಹಾಕ್ಸ್ಕೊಂಡು ಹೋಗಿ ಅಂದ್ರೆ ಅದು ಏನು ತಿಂತಾನೋ, ಅದ್ರ ತುಂಬ ತರಕಾರಿ ಅದಾವು, ತಿಂತಾನೋ ಜಗಳ ಮಾಡ್ತಾರೋ ಗೊತ್ತಿಲ್ಲ. ಜಗಳ ಏನು ಮಾಡಲ್ಲ ರೀ ಹೋದಲ್ಲೇ, ಸ್ವಲ್ಪ ಕಾಮನ್ ಸೆನ್ಸ್ ಐತಿ, ಅಳೋದಕ್ಕೆ ಜಗಳ ಮಾಡೋದು ಮಾಡಲ್ಲ. ಆದ್ರೆ ದುಃಖ ಇಟ್ಕೋತಾರೆ ಮನ್ಸ್ನಾಗ, ಎಲ್ಲಿ ಎದೆ ಹೊಡ್ದಂಗೆ ಅಂತಾರಲ್ರಿ, ಆ ಥರ ಮಾಡ್ಕೊತೇನೆ ನಾನು. ಅದ್ರಾಗ ಹೋಗಿ ಹೋಗಿ ನಾನು ಅದನ್ನ ಕಟ್ಟೀನಿ ಇವತ್ತು. ಆ್ಯಕ್ಚುಲಿ ಬೇಗ ಬರ್ತಾರಲ್ಲ, 12:30 ಬರ್ತಾರೆ ಅವರು. ನಾಷ್ಟಾನ ಕಟ್ಬೇಕಂತ ಅಂದ್ಕೊಂಡಿದ್ದೆ, ಆದ್ರೆ ಒಣ್ಗಿನ ತಿನ್ನೋಕ್ಕಾಗಲ್ಲ ರೀ. ಸೂಸ್ಲ ಆಯಿತು, ಅವಲಕ್ಕಿ ಆಯ್ತು, ಒಂಚೂರು ಒಂಚೂರು ಒಂದು ತುತ್ತು ಸೇರೋದಿಲ್ಲ ಅವು. ಸುಮ್ಮನೆ ಬಿಡು, ಮಕ್ಳ ಜೊತೆ ಉಣ್ತಿರ್ತದಲ್ಲ ನೋಡೋಣ ಅಂತೇಳಿ ಅದನ್ನ ಕಟ್ಟಿಬಿಟ್ಟೀನಿ. ಏನೇನು ಮಾಡ್ಕೊಂಬರಕತ್ತೆ ಮಾಡ್ಕೊಂಬರ್ತಾನೆ ಗೊತ್ತಿಲ್ಲ, ಕಾಯಕತ್ತೀನಿ ಯಾವಾಗ ಕರ್ಕೊಂಬರ್ತಾರೆ. 12:30 ಯಾವಾಗ ಆಗುತ್ತೆ ಅಂತೇಳಿ. ಇನ್ನು ಅರ್ಧ ತಾಸು ಐತೆ, ಕರೆಕ್ಟ್ 12 ಗಂಟೆ ಐತಿ. 9:30ಗೆ ಬಿಟ್ಟು ಬಂದಿರಿ ಅವನ್ನ ಕರೆಕ್ಟ್. ಇವತ್ತು ನಾವು 9:30, 10:30, 11:30, 12, 3 ತಾಸು ಆತು ರೀ. ಟೈಮ್ ಮುಗಿದ ಗೊತ್ತಿಲ್ಲ. ಒಂದು ಕೆಲಸ ಮಾಡಿಲ್ಲ ನಾನು ನೋಡ್ರಲ್ಲಿ. ಬಾಂಡೆ ಬುಟ್ಟ್ಯಾಗ ಹಂಗೆ ಕೂತಾವು. ಬಾಂಡೆ ಇಟ್ಟೀನಿ, ಅಡುಗೆ ಮನೆ ಹೆಂಗೆ ಅಡುಗೆ ಮಾಡಿಟ್ಟಿದ್ನಿ ಬೆಳಗ್ಗೆ ಅವ್ರಿಗೆ ಹೋಗುವಾಗ ಅದು ಹಾಗೆ ಐತಿ. ಅಡುಗೆ ಮನೆಗೆ ಹೋಗಿಲ್ಲ ರೀ ನಾನು, ನಾಷ್ಟ ಸತ್ಯ ಮಾಡಿಲ್ಲ, ಇಲ್ಲೇ ಕೂತೀನಿ. ಅವು ನನಗೆ ಉಳ್ಸ್ಕೊಂಡಿದ್ದ ಅವಲಕ್ಕಿ ಹಂಗದವು ಬುಟ್ಟ್ಯಾಗ. ನೋಡ್ಬೇಕ್ರಿ. ಅವ್ನ್ಗೆ ನಿನ್ನೆ ನನಗೆ ಕೇಳ್ತಿದ್ದ ಮೊಟ್ಟೆ ಮೊಟ್ಟೆ ಅಂತೇಳಿ, ಬರ್ರಿ ಮೊಟ್ಟೆರ ಕುದಿಸೋಣ. ಅವ್ನು ಬರತ್ಲಿಗೆ ಅವ್ನು ಖುಷಿಯಿಂದಾರ ಬರಲಿ, ಹತ್ಕೊಂಡಾರ ಬರಲಿ, ಮಾನಸಿಕರ ಆಗಿ ಬರಲಿ, ಅವ್ನು ಕೇಳಿದ್ದು ಕೊಟ್ರೆ ಖುಷಿ ಆಕನ. ಮನೆ ಕೇಳಿದ್ದ ಮೊಟ್ಟೆ ಮೊಟ್ಟೆ ಅಂತೇಳಿ, ಈಗ ಮೊಟ್ಟೆ ಸಾರು ಮಾಡಂತೆ, ಮೊಟ್ಟೆ ಸಾರು ಮಾಡ್ತೀನಿ. ನಿನ್ನೆ ರೊಟ್ಟಿ ಅದಾವು, ಈಗ ಮೊಟ್ಟೆ ಕುದಿಸಿ ಕುದಿಯ ಇಡ್ತೀನಿ, ಸಾರು ಬೇಕಾದ್ರೆ ಆಮೇಲೆ ಮಾಡ್ಕೋತೀನಿ. ರೈಸ್ ಅಂತೂ ಬೆಳಿಗ್ಗೆ ಮಾಡಿದ್ದೆ, ರೊಟ್ಟಿ ಅದಾವು ನಿನ್ನೆದು. ಅಡುಗೆಗೆ ಇಷ್ಟ ಐತಿ ಇವತ್ತಿನ ಪ್ಲ್ಯಾನ. ಮೊಟ್ಟೆ ಕುದ್ಸೋಣ ಅಂತ ಫಸ್ಟ್. ಬೆಳಗ್ಗೆ ಹಾಲು ಕೊಡ್ಬೇಕಂತ ಅಂದ್ಕೊಂಡಿದ್ರು, ನೆನಪಾಗಿಲ್ಲ ನನಗೆ ಹಾಲು ಕೊಡೋಕೆ. ನೀರು ಒಂದು ಬಂದ್ಬಿಟ್ವಲ್ಲ, ನೀರು ಹಿಡಿಯೋದ್ರಾಗ ಹೋಗ್ಬಿಟ್ಟು ನನ್ನ ಗಮನ. ನೋಡ್ರಿ ಅಲ್ಲಿ ಅವಲಕ್ಕಿ, ನನ್ನ ಪಾಲಿನ ಅವಲಕ್ಕಿ ಹೆಂಗದ. ಇಷ್ಟು ಉಳ್ಸ್ಕೊಂಡಿದ್ದೆ, ಚಲೋ ಆಗಿದ್ವು ಅಂತೇಳಿ ಉಳ್ಸ್ಕೊಂಡೆ ತಿನ್ಬೇಕಂತೇಳಿ. ಮೊಟ್ಟೆ ಕುದಿಯಾಕತ್ತೇವೆ, ಕುದೀಲಿ ಬಾಂಡೆ ತಿಕ್ಕೊಬರ್ತೇನೆ. ತನು ಬರತ್ಲೆ ಅದೊಂದು ಕೆಲಸ ಮಾಡ್ಕೊಂಡ್ರೆ ಅವನ ಜೊತೆ ಏನೇನಾತಂತ ಕೇಳ್ಕೊಂಡು ಕುಂತು ಬಿಡ್ತೀನಿ, ಮತ್ತೆ ಯಾವಾಗ ಮತ್ತೆ ಕೆಲಸ ಆಗಲ್ಲ. ನೋಡ್ರಿ 12:35 ಆತು. ಯಜಮಾನ್ರು ತನ್ನನ್ನು ಕರ್ಕೊಂಬರಾಕತ್ತಾರಂತ, ಬರ್ರಿ ನೋಡೋಣ ಏನೇನು ಹೇಳ್ತಾನೆ, ಏನೇನು ತಂದನ ಸುದ್ದಿ ಅಂತೇಳಿ.
ಈಗ ಹಾಕಿ ನಾವು ಗುಡ್ಡದ ಮೇಲೆ ಆಸೆ
ಹಾಯ್ ಬಂಗಾರಿ.
ಹಾಳಾಗತ್ತ ಒಬ್ನ ಅಲ್ಲ, ಅವ್ರು ಇಷ್ಟು ಕರ್ಕೊಂಡು ಹೋಗ್ರಿ.
ಹಾಂ ಹಾಂ
ಈಗ ಮಗ ಹಾಳಾಗತ್ತಾವ ಲೇಟ್ ಆಯ್ತು. ಸಣ್ಣ ಸಣ್ಣ ನರ್ಸರಿ ಕ್ಲೇ ಹೋಮ್ ಹಾಕಿರ್ತಾರಲ್ಲ.
ಹಾಂ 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 ಅವಳಾಕತ್ತಿದ್ದಾನ.
ಈಗ ಅವ್ರ ಮೇಡಮ್ಗೆ ಅವ್ರ ಇಷ್ಟೊತ್ತನ ಸುಮ್ಮನೆ ಅದನ್ರಿ ಇವ ಈಗ 2 ನಿಮಿಷ ನೋಡ್ರಿ ಹಾಕಿ ಚಾಲು ಮಾಡ್ಯಾನ ಅಂತ ಹೇಳಿ.
ಹೌದಾ ಬಂಗಾರಿ? ಹ್ಞೂ, ಯಾಕೆ ಹತ್ತಿದ್ದು? ಹಾಪ
ಫಸ್ಟ್ ಡೇ ಸ್ಕೂಲ್ಗೆ ಹೋಗಿ ಬಂದು ನಮ್ಮ ಬಂಗಾರಿ
ಅಯ್ಯೋ ಹೇಳಕತ್ತೈತಿ. ಓ ಚಿನ್ನಮ್ಮ, ಮುದ್ದು ಚಿನ್ನಮ್ಮ, ಬೋರು ಇಲ್ಲಿ.
ನೀರ ಕುಡಿದಿಲ್ಲ ಬಂಗಾರಿ, ನಾ ಏನ್ ನೋಡಿಲ್ಲ, ಗಡ್ಬಡ ಗಡ್ಬಡ ಕುಡ್ದಾನಲ್ಲ.
ಸ್ವಲ್ಪ ಕುಡ್ದೈತಲ್ಲ ಅಷ್ಟೇನಾ? 3 ತಾಸು ಹೋಗಿಲ್ಲ ಬಂಗಾರ.
ಬಾಯ್. ಹಾ ದುಃಖದ ಡೋರ್ ಹಿಡ್ಕೊಂಡು ಹಾಕತ್ತಾನ ಅಲ್ಲಿ ಕಡೆ ಅಲ್ಲಿ ನಿಂತು ಅಲ್ಲಿ.
ಹಾಂ, ಕಂಟ್ರೋಲ್ ಮಾಡ್ಕೊಂಡನಾಗಾದ್ರವ.
ಮೊನ್ನೆ ಮ್ಯಾಮ್
ಹಾಂ, ಅಯ್ ಮ್ಯಾಮ್ ಚಾಕ್ಲೇಟ್ ಕೊಟ್ರಾ?
ಏ ಮತ್ತೆ
ಎಲ್ಲೂದು ತೊಟ್ಟೆ.
ಎಲ್ರಿಗೂ ಕೊಟ್ರಾ?
ಎಲ್ಲರೂ ಕೊಟ್ಟಾನ ನೋಡಿ.
ಹಾಂ, ಮಾತ ದುಃಖದಾಗಲ್ಲ ಇನ್ನು ಅರ್ದು ಕೊಡ್ರಿ, ತಿಂತಾನವ.
ಇನ್ನೇನು ಜೋರ್ ಅಳಕನ ಕರೆಕ್ಟ್ ಕರೆಕ್ಟ್ ಆಗೈತದ.
ಹಾಂ, ಅಂದ್ರೆ ಎಲ್ಲರೂ ತಂದೆ ತಾಯಿ ಬಂದು ಕರ್ಕೊಂಡ್ರಲ್ಲ, ನಮ್ಮ ಪಪ್ಪ ಬಂದಿಲ್ಲ ಅನ್ನೋ ಫೀಲ್ ಅವನ್ಗಲ್ಲ.
ಕರ್ಕೊಂಡು ಹೋಗ್ತಾನೆ ಇಲ್ಲ
ಕಂದ, ಪಪ್ಪ ಬರಲಿಲ್ಲ ಅಂತ ಅತ್ಯಾ?
ನೋಡಿ, ಇನ್ನ 12:30 ಆಗೈತಿ ಕಂದ.
ಕರೆಕ್ಟ್ ಬಂದನಲ್ಲ ಪಪ್ಪ 12:30ಗೆ.
5 ನಿಮಿಷ ಮುಂದೆ ಹೋಗಿ ನಾನು ಅಲ್ಲೇ ಕರ್ಕೊಂಡ್ ಬಂದಿನಲ್ಲ. ಮತ್ತೆ ಬೆಳಿಗ್ಗೆ ಖುಷಿ ಖುಷಿಯಾಗಿ ನಿನ್ನ ಕುಣ್ಕೋತ ಹೋಗಿ ಮಗನ ಈಗ ನಾಟಕ ಮತ್ತೇನ ಏನ್ ಬರ್ಸಕ್ ಹಚ್ಚಿಲ್ಲ, ಬೇಜಾರಾಗೈತ ಅವಂಗ.
ಹಾಂ, ಅಲ್ಲ ಬರೆಸ್ತಾರೆ, ಸೋಮವಾರದಿಂದ ಎಲ್ಲ ಬರೆಸ್ತಾರೆ ಕಂದ. ಟಿಫನ್ ನೋಡ್ರಿ, ತಿಂದಿ? ಏಟ್ ತಿಂದಿರಿ?
ಏ ಖಾಲಿ ಆಗೈತಲ್ಲ.
ಗೊಂಬಿ ಅಮ್ಮ ಮಾಡೈತೆ ಅಂತೋ ನನ್ನ ಮಗ ಫಸ್ಟ್ ಟೈಮ್ ಸ್ಕೂಲಿಗೆ ಹೋಗಿ. ಹಾಯ್ ಬಂಗಾರ, ಒಟ್ಟು ಉಂಡತಿ.
ವಾವ್,
ಏ ಸೂಪರ್, ಏನಿದು ವಂಡರ್ ಆಯ್ತಲ್ಲ ನನಗೆ ಭಾಳ. ತರಕಾರಿ ತಿನ್ನಲ್ಲಂತ ನಾ ಎಷ್ಟು ಬೇಜಾರು ಮಾಡ್ಕೊಂಡಿದ್ದೆ.
ಬ್ಲೂ ತುಳಿದಿಲ್ಲ ನಾ, ಬ್ಲೂ ತುಳಿತೀನಿ ಬ್ಲೂ,
ನೀರು ಒಂದ ಕುಡ್ದಿಲ್ಲ ನೋಡಿ, ಭಾಳ ಸ್ವಲ್ಪ ಕುಡ್ದ ನೀರನ್ನ.
ನಾ ತೊಳಿತೀನಿ ಬ್ಲೂ.
ಹರ್ದು ಕೊಡ್ರಿ, ಕಷ್ಟಪಡಕತ್ತೆ ನಾವ ತಿನ್ನಕ.
ಬುಗುಡಿ ಹಾಕಿ ನಾನು ಅವ ಹಾಕೋತಾನ ಬಿಡು.
ಸ್ವಲ್ಪ ಬುಗುಡಿ ಹರ್ದು ಕೊಡ್ತಾನೆ.
ಬುಗುಡಿಯಪ್ಪ ಎಲ್ಲರಿಗೂ ನೀನು ಚಲೋ ಆಡೇನ ಅಂತ ಹೇಳಿದ್ರು ಅವರು.
ಹಾಂ
ಅವ್ರು ಯಾರು ಅಂತ ಹೇಳಿದ್ರೆ, ಯಾಕಂದ್ರ ಎಲ್ಲರ ಫ್ರೆಂಡ್ಸ್ ಬಂದು ಕರ್ಕೊಂಡು ಹೊಂಟಾರ ಆ ಥರ ನಿಮಿಷ ಆತ ಆಲ್ರೆಡಿ.
ಹಾಂ ಹಾಂ ಹಾಂ
ಅವಂಗ ಆ ಥರ ಆಗತ್ತೆ ಬಿಡ್ರಿ. ಅವ ಹತ್ತಿಲ್ ಬಿಟ್ರೆ ಇಷ್ಟೊಂದು ಚಲೋ ಆಟ ಆಡ್ಯಾನ ಅಂತ.
ಹ್ಞೂ
ಅವರೆಲ್ಲ ಆಡಕ್ಕೆ ಬಿಟ್ರೆ ನೀ ಏನು ಬರ್ಸಕ್ಕೆ ಓದಕ್ಕೆ ಹಚ್ಚಿಲ್ಲ ಅವತ್ತು.
ಹಾಂ, ಅವು ಚಾಟ್ಸ್ ಹಾಕೊಂಡು ಕೂತಿದ್ರು, ಅವ್ನು ಸ್ವಲ್ಪ ಓದಿಸಿರ್ಬೇಕಾ ಮೋಸ್ಟ್ಲಿ. ನಾವು ಬಿಟ್ಟ.
ಅಲ್ಲೇ ದೊಡ್ಡ ಚಾಪೆ ಹಾಸ್ಯಾರಲ್ಲ, ಅಲ್ಲೇ ಆಟ ಆಡ್ಸ್ಯಾರ ಅವ್ರಿಗೆ ಎಷ್ಟೋ ಜನ.
ಹಾಂ ಹಾಂ, ಅದ ಹಚ್ಚಿದ್ರಲ್ಲ ಜಮ್ಖಾನ ಹಾಸಿ ಅಲ್ಲೇ ಆಟ ಆಡ್ಸ್ಯಾರ. ಹೇಳ್ತಾನೆ ತಡಿ, ಈಗ ಸ್ವಲ್ಪ ಕೂಲ ಅಲ್ಲಿ ಎಲ್ಲ ಹೇಳ್ತಾನೆ.
ಆಫೀಸರ್ ನಿಂತಾರೆ ಹಿಂಗೆ ಅವ್ರು ಅವ್ರೇ ಮನೆ ಇದ್ದಂಗೆ ಏನು ಎಲ್ಲೇ ಅಡ್ಡಾಡ್ಲಿ.
ಹಾಂ, ಅಲ್ಲಾರ ಅಡ್ಡಾಡ್ಲಿ. ಫೋನ್ ಹೋಗ್ತೀರಾ ನೀವು? ಹೋರಿ, ನಮ್ಮ ವಿಚಾರ್ಸ್ಕೊತೀನಿ. ಹಾಯ್ ಕಂದಮ್ಮ, ಏನು ಓದಿಸಿದ್ರು?
ಇಲ್ಲ, ಇನ್ನೂ ಓದಿಸಿಲ್ಲ.
ಹಾಂ ಹಾಂ, ಮತ್ತೇನು ಮಾಡಿದರು?
ಡ್ಯಾನ್ಸ್.
ಡ್ಯಾನ್ಸ್.
ತುತ್ತೊಂದು.
ಹಾಂ, ಕುತ್ಕೊಂಡು. ಹಾಂ,
ಈಗ ಮತ್ತೆ
ತಿನ್.
ಕಾಲೇಜ್.
ಹಾಂ,
ಕಾಲೇಜ್ ಮನುಷ್ಯ.
ಏನು ಮಾಡ್ಸ್ಯಾರ?
ಕಾಲೇಜ್.
ಹಲ್ಲದ
ಅದಲಿ.
ಆಗಲೇ ಆಗಲೇ ಮಾಡಿಸಿದ್ರ ಡ್ಯಾನ್ಸ್. ಸರಿ, ಮತ್ತೆ ಆಟ ಆಡಕ್ಕೆ ಬಿಟ್ರಾ? ಯಾವ್ದೇದು ಆಡಿದೆ ಆಟ?
ಜಾವು ಬಂದು ಅಂದ.
ಜಾರುಬಂಡಿ ಒಂದು ಆಡ್ದ್ಯಾ? ಹ್ಞೂ. ಯಾರ ಮಕ್ಕಳು ಮಾತಾಡ್ಸಿದೆ ಬೇರೆಯವ್ರನ್ನ? ನಿಮ್ಮ ಫ್ರೆಂಡ್ಸ್ ಮಾತಾಡ್ಸ್ಕೊಂಡೆ ಯಾರನ್ನಾದ್ರು? ಇಲ್ಲನಾ? ಹಾಂ, ದಿನ ದಿನ ಹೋಗ್ತಿಯಲ್ಲ, ಅವಾಗ ಫ್ರೆಂಡ್ಸ್ ಆಕ್ಕಾರ, ಅವಾಗ ಮಾತಾಡುವಂತಿ.
ಎಲ್ಲಿ ಕೂತಿದ್ದಿ? ಎಲ್ಲಿ ಮುಂದೆ ಕೂತಿದ್ದೆ, ಹಿಂದೆ ಕೂತಿದ್ದೆ, ನಡುವೆ ಕೂತಿದ್ದೆ?
ನಾವು ನಾ ಎಲ್ಲವೂ ಚೌತ ತುಂಡು ಬೇಟ.
ಹಾಂ, ಸರ್ಕಲ್ ಕುಂದ್ರಬೇಕು. ಹಾಂ.
ಆಮೇಲೆ ಇನ್ನೊಂದು ಆರೆಂಜ್ ಟವಲ್ ಬಾಲ್ ಇತ್ತು, ಆರೆಂಜ್.
ಹಾಂ, ಆರೆಂಜ್ ಕಲರ್ ಬಾಲ್. ಹಾಂ.
ಆಮೇಲೆ ಮ್ಯಾಮ್ನು ತುಂತಿದ್ದು ಅಲ್ಲಿ.
ಹಾಂ.
ಆ ಬಾಲ್ನ ತಗೊಂಡು ಒಂದು ಹಾಲು ಹಚ್ಚಿಟ್ಟಾವ.
ಹಾಂ ಹಾಂ
ಅಜ್ಜಿ ಮುಂಜಿದೊಂಡ ಔಟ್ ಹಚ್ಚಾವ.
ಅವ್ರ ಔಟ್. ಹಾಂ.
ಫಟಾಫಟ್ ತೊಳ್ಬೇಕು.
ಹಾಂ, ಪಟ ಪಟ ಒಗಿಬೇಕಲ್ಲ ಅದನ್ನು. ಹಾಂ.
ಇಲ್ಲ, ಒಳ್ಳೇದಲ್ಲ.
ಹಾಂ.
ಅಂದ ಹಿಂದಿ.
ಪಾಸ್ ಮಾಡ್ಬೇಕು. ಹಾಂ, ಒಬ್ರಿಗೊಬ್ರು ಕೊಡೋದು. ಸೂಪರ್. ನಮ್ಮ ತನು ಬಂಗಾರಿ ಫಸ್ಟ್ ಡೇ ಸ್ಕೂಲ್ಗೆ ಹೋಗಿ ಬಂತು. ಜಾಣಮ್ಮ ಗೊತ್ತಿಲ್ಲ ಅಂತ ನೋಡ್ರಿ, ಅದು ಸುಮ್ಮನೆ ಕೂತಿತ್ತಂತ ಬಂಗಾರ. ಈಗ ಒಬ್ಬ ಪೇರೆಂಟ್ಸು ಒಬ್ಬೊಬ್ಬರು ಬೇಗ ಬಂದು ಕರ್ಕೊಂಡಾರ ಅಲ್ರಿ, ಅದನ್ನು ನೋಡಿ ನಮ್ಮ ಪಪ್ಪ ಬಂದಿಲ್ಲ ಅಂತೆ ದುಃಖ ಆಯ್ತು ಅವ್ನಿಗೆ ಅಷ್ಟೆ. ಅದ್ರಕ್ಕಂದ ಬರ್ತಾನ ಪಪ್ಪ, ನೀನು ಬಂಗಾರ ಇನ್ನು ಬಿಟ್ಟು ಬರ್ತಾನ ಅಲ್ಲೇ ಸ್ಕೂಲ್ನ್ಯಾಗ ತತ್ತನ್ ಬರ್ತಾನ, ಅದಕ್ಕೆ ಅಲ್ಲದನು. ಹಾಂ, ಜಗ್ಗ ಬರ್ತ ಜಗ್ಗ. ಯಾರು ಬಿಚ್ಕೊಟ್ಟಿದ್ರು ನಿಂಗೆ ಬಾಟಲ್?
ಮ್ಯಾಮ್.
ಮ್ಯಾಮ್. ಲಂಚ್ ಬಾಕ್ಸ್ ಯಾರು ಬಿಚ್ಕೊಟ್ಟಿದ್ರು?
ನಾನ.
ನೀನೇ ಬಿಚ್ಕೊಂಡ್ಯಾ?
ಅಜ್ಜು ಲೂಸ್ ಅಲ್ಲಿತ್ತು, ಅದಕ್ಕೆ ಬಿಟ್ಟುಂಡೆ.
ನೀನೇ ಬಿಚ್ಕೊಂಡ್ಬಿಟ್ಟೆ ಲಂಚ್ ಬಾಕ್ಸ್ನ?
ಇತ್ತು ಅದಿಲ್ಲಿಲ್ಲ.
ಹಾಂ.
ನೀನು ಸ್ವಲ್ಪ ಲೂಸ್ ಮಾಡು.
ಲೂಸ್ ಮಾಡ್ಕೊಳ್ಳ. ಹಾಂ, ತಗೋ, ಲೂಸ್ ಆಯ್ತು. ತಡಿ, ವೇಟ್. ಹಾಂ, ತಗೋ, ಬಿಚ್ಚಿಗೆ ಲೂಸ್ ಆಯ್ತು. ವಾವ್, ಹಂಗೆ ಬಿಚ್ಕೊಂಡೇನಾ?
ಹಿಂಗಿತ್ತಂದ್ರೆ.
ಹಾಂ, ಹಂಗಿತ್ತಂದ್ರೆ.
ಹಿಂಗೆ ಇತ್ತು. ಹಿಂಗೆ ಹೋಗ್ಲಿತ್ತ.
ಹೋಲಿತ್ತ ನಾಳೆ. ಹಾಂ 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 ಚೆಲ್ಲಿಲ್ಲಲ್ಲ ಬಾಕ್ಸ್ನಾಗ, ಬ್ಯಾಗ್ನ್ಯಾಗ? ಬ್ಯಾಗ್ನ್ಯಾಗ ಚೆಲ್ಲಿಲ್ಲಲ್ಲ ಅಮ್ಮು? ಇಲ್ಲ, ಚೆಲ್ಲಿಲ್ಲ. ಸ್ಪೂನಿಲ್ ತಿಂದ್ಯಾ, ಕೈಯಲ್ಲಿ ತಿಂದ್ಯಾ? ಸ್ಪೂನ್ ಇಲ್ಲ.
ಬಾತ್ರೂಮ್ ಅಲ್ಲಿ ಸುಸು ಮಾಡ್ಕೊಂಡು ಹೋದಂಗ ಇಲ್ಲ.
ಹೌದಾ? ಸುಸು ಹೋಗಿದ್ದೇ ಇಲ್ಲ ಅಲ್ಲಿ? ಇಲ್ಲ.
ಈಗ ಹೋಗ್ಬೇಕು.
ಮಮ್ಮ, ಇಲ್ಲಿ ನೋಡು.
ಅಯ್ಯೋ, ಅಮ್ಮು ಬಿದ್ದಿತ್ತೇನಪ್ಪ ಅಲ್ಲಿ. ಹಾಂ, ಇಲ್ಲ, ವರ್ಷನ ಎಲ್ಲ ತೊಳಿತೀನಿ.
ಇಲ್ಲ, ನಾನು ಓದಿಸ್ಕೊಂಡಿನಿ ಅದು.
ಅಮ್ಮು ಬಾಯಿಗೆ ವರ್ಷಂಡಿಯಾ? ಸರಿ, ಸುಸು ಮಾಡ್ಬೋಗಪ್ಪ. ಬಂದಿದ್ದಿಲ್ಲ ನಿಂಗೆ ಸ್ಕೂಲ್ನೇ ಸುಸು? ಹಾಂ, ಸರಿ, ಈಗ ಹೋಗ್ಬೋಗ್. ಏನು ಬೂಕ್ ಹೊಂಟೇನು ಈಗ? ಈಗ ನೋಡ್ರಿ, ನಾನು ಮೊಟ್ಟೆ ಸಾರು ಮಾಡಾಕತ್ತೀನಿ. 6 ಮೊಟ್ಟೆ ಕುದಿಸಿದ್ದೆ, ಒಂದು ಮೊಟ್ಟೆ ತನು ಕೊಟ್ಟೆ, ತನು ತಿಂದ. ಇನ್ನು 5 ಮೊಟ್ಟೆ ಐತಿ. ಇದನ್ನು ಫ್ರೈ ಮಾಡಾಕತ್ತೀನಿ ಉಪ್ಪು ಖಾರ ಹಾಕಿ. ಒಗ್ಗರಣೆಗೆ ಉಳ್ಳಾಗಡ್ಡೆ ಅಷ್ಟ ತೊಗೊಂಡಿದ್ರಿ, ಮಿಕ್ಕಿದ್ದು ಮಸಾಲೆ ರುಬ್ಬಿಟ್ಟೀನಿ. ಟೊಮೆಟೊನು, ಉಳ್ಳಾಗಡ್ಡಿ, ಕೊಬ್ಬರಿ, ಶುಂಠಿ, ಬೆಳ್ಳುಳ್ಳಿ ಹಾಕಿ ರುಬ್ಬಿಟ್ಟೇನಿ ರೀ ಮಸಾಲೆ. ಸಿಂಪಲಾಗಿ ಮಾಡ್ತೀನಿ, ಭಾರಿ ಮಸ್ತ್ ಆಗತ್ತೆ ರೀ. ಇದು ಸ್ವಲ್ಪ ಇಲ್ಲೆಲ್ಲ ನಂಗೆ ಲೇಯರ್ ಬರ್ಬೇಕಿದು, ದಪ್ಪ ಆಗಬೇಕಿದು ಅಂದ್ರೆ ಇಷ್ಟ ಆಗುತ್ತೆ ಮೊಟ್ಟೆ. ಹಾಗಾಗಿ ಭಾಳ ತುರುಗಿ ಬಿಟ್ಟಿರ್ತೀನಿ ನಾ ಇದನ್ನ. ಅದು ಉಪ್ಪು ಖಾರ ಎಲ್ಲ ಹಿಡ್ದಿರ್ತೈತಿ, ಸಪ್ಪೆ ಸಪ್ಪೆ ಅನ್ಸಲ್ಲ ರೀ ತಿನ್ನಕ್ಕೆ. ಹಾಗಾಗಿ ಹಿಂಗೆ ಬಿಟ್ಟಿರ್ತೀನಿ.
ಒಮ್ಮೆ ಯಜಮಾನ್ರು ಈ ಥರ ಮಾಡಿ ಕೊಟ್ಟಿದ್ರೆ ಅವಾಗಿಂದ ಇಷ್ಟ ಆಗೈತೆ ನಂಗೆ ಹಿಂಗೆ ಮಾಡೋಕೆ. ವಾವ್, ನೋಡ್ರಿ ಮೊಟ್ಟೆ ಸಾರು ಏನು ಮಸ್ತ್ ಐತಿ. ಕೊತ್ತಂಬರಿ ಕರಿಬೇವು ಎಲ್ಲ ಅದಕ್ಕೆ, ಮತ್ತು ಕೊಬ್ಬರಿ, ಉಳ್ಳಾಗಡ್ಡಿ, ಟೊಮೆಟೊ ಹಣ್ಣು, ಮಸಾಲೆ ರುಬ್ಬಿದ್ದು, ಮೇಲೆ ಸ್ವಲ್ಪ ಧನಿಯಾ ಪುಡಿ ಹಾಕೀನಿ ರೀ. ಸ್ವಲ್ಪ ಚೂರು ಗರಂ ಮಸಾಲೆ ಹಾಕ್ಯಂಡೀನಿ ಇಷ್ಟೇ. ಉಪ್ಪು, ಅರಿಶಿನ, ಖಾರ ಹಾಕೀನಿ. ಸಖತ್ತಾಗಿ ಬಂದೈತಿ. ಲಾಸ್ಟಿಗೆ ಸ್ವಲ್ಪ ಕಸ್ತೂರಿ ಮೆಥಿ ಹಾಕ್ತೇನೆ ರೀ. ಇದು ಕುದೀಲಿ ಸ್ವಲ್ಪ. ಗ್ರೇವಿ ಬ್ಯಾಡ್ರಿ, ಸಾರು ಬೇಕಾಗೈತೆ ನಮ್ಗೆ. ಇದಕ್ಕೆ ಇದೆಲ್ಲ ಹಸಿ ವಾಸನೆ ಹೋಗಲಿ, ಅದಕ್ಕೆ ಬಿಟ್ಟೀನಿ. ಬಿಟ್ಟಾದ್ಮೇಲೆ ಅದೆಲ್ಲ ನೀರಲ್ಲಿ ಎಣ್ಣೆ ಎಲ್ಲ ಬಿಟ್ಟ ಮೇಲೆ ನೀರು ಹಾಕಿ ಮತ್ತೊಂದು ಸರಿ ಕುದಿಸಿಬಿಡ್ತೀನಿ. ಮೇಲೆ ಫ್ರೆಶ್ ಆಗಿರೋ ಕೊತ್ತಂಬರಿ ಇದ್ದಿದ್ರೆ ಹಾಕಿಬಿಡ್ಬೇಕಿತ್ತು, ಸಖತ್ತಾಗಿರೋದು. ಭಾರಿ ಮಸ್ತ್ ಐತ್ರಿ ಮೊಟ್ಟೆ ಸಾರು.
ಏನು ಮಾಡತ್ತಿ?
ಎಲ್ಲಿ ಹಾಕ್ಲಿ ಅವನ? ಏನು ಮಾಡಕತ್ತೀನಿ ನೋಡಾಕತ್ತೀನಿ, ತಕೊಲ್ಲೇ ಇಡ್ಲಿ ಅಂತೇಳಿ.
ಹ್ಞೂ, ಮಳೆ ಬರತೈತ್ರಿ ಈಗ.
ನಂಗಂತೂ ತಲೆ ಕೆಟ್ಟು ಹೋಗೈತ್ರಿ. ಇವನ ಒಳಗೆ ಎಲ್ಲಿ ಹಾಕೊಂಡು ಗಾಳಿಗೆ ಒಣಗ್ಸೋಣ ಅಂದ್ರೆ ಇದು ಚಾಟಿ ಇಲ್ಲ. ಒಳಗೆ ಮನಿ ಅಷ್ಟು ಹತ್ಯನ ಹತ್ಯೆ ಆಗ್ಬಿಟ್ಟೈತೆ ಈಗ. ನೋಡ್ತೀರಿ ನೋಡ್ರಿ ನೀವು, ಮನೆಯೊಳಗೆ ಎಲ್ಲ ಕೈಕಾಲಾಗ ಅದು ಸಾಮಾನ ಅಂತದ್ರಾಗ ಈ ಶೀಟ್ ಹಾಕೊಂಡಿದ್ರೆ ಭಾಳ ಚಲೋ ಆಕೈತೆ. ನೀವು ಎಷ್ಟು ಜನ ಹೇಳಿದ್ರಿ ಮಳೆಗಾಲಕ್ಕೆ ಭಾಳ ಚಲೋ ಆಗತ್ತೆ ರೀ ಶೀಟ್ ಹಾಕೊಳ್ಳಿ ಮುಂದೆ ಅಂತೇಳಿ. ಇವ್ರು ಏನು ಹೇಳಿದ್ರು ಕೇಳೋದಿಲ್ಲ ಅದನ್ನು. ಒಂದು ಟ್ರಿಪ್ ಮಾಡೋ ಬದಲು ಎಲ್ಲರೂ ಕೂಡ ಆರಾಮ ಶೀಟ್ ಆಕೈತೆ ಮುಂದೆ.
ಹ್ಞೂ, ವಿಮಾನ ಹತ್ತಿ ಬಂದ್ವಿ ಹಂಗಾನ.
ಮಮ್ಮಿ. ಅವತ್ತು
ಆದ್ರೆ ಅವ್ರು ನನ್ನ ಮಾತು ಕೇಳೋದಿಲ್ಲ ರೀ ಅವರು.
ಹ್ಞೂ,
ಮಮ್ಮಿ, ಅವತ್ತು ಮನೆಯಲ್ಲಿ ಜೀಂತವಲ್ಲ ಹತ್ತಿತ್ತಲ್ಲ,
ಓಪ.
ಅಲ್ಲ, ವಿಮಾನಕ್ಕೆ ಹೋಗಿ ನಿಂದಲ್ಲ ಅಂದಿತ್ತನ ಪ್ಲಾನ್.
ಚಂದ ಹತ್ತಿದ್ದ, ಇದು ತಿತ್ತಿಲ್ಲ.
ಅಲ್ಲ, ಹೌದು.
ನಿಮ್ಮ ಖುಷಿನೇ ಖುಷಿ ಪಡ್ಬೇಕಲ್ಲ.
ವಾಪ್ಪ.
ಇಲ್ಲಿ ಬಿಡು, ಮಳೆ ಬಂದಾಗ ಅಷ್ಟು ತೊಂದರೆ ಆಗುತ್ತೆ.
ಈಗ ನೋಡು.
ದಿನ ಮಳೆ ಬರ್ತಾನೆ.
ಹ್ಞೂ, ಮಳೆಗಾಲದಾಗ ದಿನ ಮಳೆ ಬರ್ತಾನ, ಹಿಮ ಬರ್ತೈತೇನ?
ಮಮ್ಮಿ.
ಹ್ಞೂ,
ಹ್ಞೂ ಅಪ್ಪಾಜಿ, ಬೆಳ್ದ ಭಾಳ ಮಳೆ ಮತ್ತೆ ಹಂಗೈತಿ, ಬೆಳಿದ ಹೆಂಗೆ ಮಾಡಿವು? ಅದಕ್ಕೆ ಏನು ಮಾಡೋಕೋ ಗೊತ್ತಾಗಲ್ದು.
ನೋಡಿರಿ, ಮನೆ ಇದ್ದಾಗ ಒಂದು ಮನೆ ಇರ್ಲಿಕ್ಕೆ ಒಂದು ಸಂಕಟ. ಆವಾಗ ಬಾಡಿಗೆ ಮನೆ ಇದ್ದು ಮನೆ ಇದ್ರೆ ಸಾಕಂತಿದ್ಲು, ಈಗ ಮನೆ ಸಣ್ಣದಾಗೈತೆ ಅಂತ ಏನು ಹೇಳ್ತೀರಿ?
ಏನು ಮಾಡೋಣ? ಬಟ್ಟೆ ಒಣಗ್ಸಕ್ಕೆ ಒಂದು ವ್ಯವಸ್ಥೆ ಹೆಂಗೆ ಮಾಡೋಣ?
ಈಗ ಇಲ್ಲಿ ಮುಂದೆ ತಗಡು ಹಾಕೊಂಡ್ರೆ ಮನೆ ಪೇಸ್ ಕೆಡ್ತೈತಿ, ಮುಂದೆ ಅಸಹ್ಯ ಕಾಣ್ತೈತಿ.
ಹ್ಞೂ ಯಪ್ಪ, ಹೋಗ್ಲಿ ಅದು ವ್ಯವಸಾಯ ಚಂದ ಚರ ಬ್ಯಾಡ ಈಗ ನಮ್ಗೆ.
ಹಾಂ, ನಡಿ ಹಂಗಾರೆ ಲೋನ್ ತಗೋ.
ಮನೆ ಎದಕ್ಕೆ ಇರ್ತೈತಿ? ನಮ್ಮ ಅಗತ್ಯಕ್ಕೆ ತಕ್ಕಂಗೆ ಮನೆ ಮಾಡ್ಕೋಬೇಕು ನಾವು. ನಮ್ಮ ಅಗತ್ಯ ಐತಿ ಈಗ ಇದು.
ಹಾಂ, ಲೋನ್ ಮಾಡಿ ನಿನ್ನೆ. ಹಾಂ,
ಬಟ್ಟೆ ಒಣಗ್ಸೋಣ ಕಷ್ಟನ ಆಗತ್ತೆ. ನೀವು
ಸರಿ, ತಗಡು ಹಾಕಿದ್ಮೇಲೆ ಬಟ್ಟೆ ಒಣಗ್ತಾವನ?
ಹಾಂ, ಹನಿ ತಪ್ಪತ್ತಲ್ಲ, ಗಾಳಿಗೆ ಒಣಗ್ಕೋತಾವು.
ಹ್ಞೂ ಹ್ಞೂ
ಈಗ ಎತ್ತಿ ಎಲ್ಲಿ ಹಾಕಲಿ? ಸ್ವಲ್ಪ ಹೆಂಗಾಗೈತಿ ಗೊತ್ತ್ರಿ, ಒಣಗಿರ್ತಾವೆ, ಇನ್ನೊಂದು ಚೂರು ಚೂರು ಇರ್ತಾವ ಹಸಿ. ಇಲ್ಲ ದಣೆ ಒಣಗಿ ಹಾಕ್ಲಿ. ಈಗ ಒಗ್ದಾಕೀನಿ, ಸ್ವಲ್ಪ ಎಲ್ಲ ಬಿಗ್ದಿದ್ವು ಅವು, ನೀರೆಲ್ಲ ಹೊಂಟಿದ್ವು. ಈಗ ಹಿಂಗೆ ಹನಿ
ಹ್ಞೂ
ಅಟ್ಲೀಸ್ಟ್ ಸ್ವಲ್ಪ ಒಳಗಡೆ ಏನಾದ್ರು ಹಿಂಗೆ ಚಾಟ್ ಇತ್ತಂದ್ರೆ ಹಾಕೋತೀವಿ. ಊರಾಗೆಲ್ಲ ಮಾಡೈತೆ ನೋಡಿ ಈಗ.
ಹ್ಞೂ
ಅವು ವರ್ಷ ಮುಂದೆ ತಗಡಕೊಂಡ್ರಲ್ಲ, ಹಂಗೆ ತಗಡಕೊಂಡ್ರೆ ನಡಿತೈತಿ.
ಹ್ಞೂ ಹ್ಞೂ
ಭಾಳ ಅಂದ್ರೆ ಇದು ಇನ್ನೂ ಸಣ್ಣ ಮಳೆ ರೀ, ಇಷ್ಟಿರುತ್ತೆ. ಹೆಂಗೆ ಮಳೆ ಆಗತ್ತೆ ಹಂಗೆ ಇಷ್ಟು ನೀರು ಇಲ್ಲೇ ನಿಂತಿರ್ತೈತಿ ಅದು.
ಮತ್ತು ಒಳಗೆ ಬರ್ತಾವಲ್ಲ ಅದಕ್ಕೆ ಮೊನ್ನೆ ಹೇಳ್ಯಾರಲ್ಲ, ಹೆಂಗೆ ಗೊತ್ತನ?
ಮತ್ತೆ ಒಳ ನೀರು.
ಅಕ್ಕಿ ಪ್ಯಾಕೆಟ್ ಹಿಂಗೆ ಬಾಗಿಲಿಗೆ ಅಡ್ಡ ಕಟ್ಟತ್ತ ಹಿಂಗೆ ಕಟ್ಟಿ, ಇಲ್ಲಿಂದ ಇಲ್ಲೊಂದು ಮಳೆ ಹೊಡೆದು ಇಲ್ಲೊಂದು ಮಳೆ ಕಟ್ಟಿದ್ರೆ ಬಾಗಿಲು ನೀರು ಫ್ರೀ ಆಗಂಗಿಲ್ಲ, ಒಳ ನೀರು ಬರಂಗಿಲ್ಲ.
ಹ್ಞೂ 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 ಅದನ್ನಾರು ಮಾಡೋಣ ಹಾಗಾದ್ರೆ.
ಹ್ಞೂ.
ಅದಕ್ಕೆ ಅದು ಇದಕ್ಕೆ ಇದಕ್ಕೆ ಮಾಡ್ಬೇಕು. ಅವು ಒಂದೆರಡು ಇರಲ್ರಿ ನಮ್ಮ ಮನ್ಯಾಗ ಬಟ್ಟೆ. ನಮ್ಮ ಮನ್ಯಾಗ ಎಷ್ಟು ಮಾಡ್ರಿ ಎರಡು ತಿಂಗಳು ತಡೆ ಬಟ್ಟೆ.
ಜೋ ಕೆಸ ನನಗೆ ಕೇಳಿಸೋಲ್ಲ ಇಲ್ಲಿ.
ಬಟ್ಟಿನ ನಮ್ಮ ಮನ್ಯಾಗ ಬಟ್ಟೆ ಜಾಸ್ತಿ ಇರಕ್ಕೆ ನಾಲ್ಕು ಜನ ಇರ್ತೀವಿ ಅಂದ್ರೆ ನೋಡ್ರಿ ಒಂದು ನಿಮಿಷ.
ಹ್ಞೂ. ಹ್ಞೂ, ಹಂಗಾರೆ ಒಂದು ಒಂದು ಬಟ್ಟೆನ ಒಂದು ವಾರಗಟ್ಲೆ ಹಾಕ್ಬಿಡ್ಬೇಕಲ್ಲ.
ಹಂಗಲ್ಲ, ಅದು ನಮ್ಮ ಏನಾದ್ರು ಇದನ್ನ ದಾರಿ ಹುಡುಕ್ಬೇಕಲ್ಲ, ಮಾತಾಡೋದಲ್ಲ.
ಹಾಂ, ದಾರಿಗೆ ಬಂದ್ರೆ ಲೋನ್ ಮಾಡು, ತಗಡು ಹಾಕು ಅಷ್ಟೆ.
ಏನು ಮಾಡೋದು ಗೊತ್ತಿಲ್ಲ. ಎದ್ರ ಮೇಲೆ ಲೋನ್ ಮಾಡ್ರಿ
ಎಲ್ಲಾರ ಇಲ್ಲಿ ನಾಲ್ಕು ಮಂದಿ ಗುಂಪು ಕೂಡ್ತಾರೆ ನೋಡಿ, 50,000 ಕೊಡ್ತಾರತ್ತೆ.
ಸಂಘ.
ಹ್ಞೂ.
ಸಂಘ ನಾನು ಸೇರಿಸೇ ಇಲ್ಲ ನೀವು ಎಲ್ಲೂ.
ಅದೇ ಸೇರ್ಸ್ಕೋಬೇಕು ಈಗ. ಅವ್ರು ಓಡೋದ್ರೆ ನೀವು ಕಟ್ಟಿದ್ರೆ, ನೀವು ಓಡೋದು ಅವ್ರು ಕಟ್ಟಿದ್ರೆ ಇರ್ತೈತೆ ಅದು.
ಹ್ಞೂ
ಒಂದು 5,000 ತಗೋ, ಒಂದು 20-30 ಸಾವಿರ ರೂಪಾಯಿ ಆಕೈತಿ.
ಹ್ಞೂ ಒಂದು 50 ಮಂದಿ
ಇಲ್ಲ, ನೀವು 30,000 ಕೊಡ್ತಾರೆ ತಗೋ, ಕೇಳಿ ನೋಡಿ ತರ್ಸಿ.
ಅಲ್ಲಿಂದ ಬಾಡಿಗೆ ಮಾಡಿ ಹಾಕೊಂಬರ್ತೇನ ಅವನ.
ಹಾಂ, ಏನು 2,000 ರೂಪಾಯಿ ಬಾಡಿಗೆ ಆಗೈತೆ, ಭಾಳ ಇಲ್ಲ.
ಹ್ಞೂ, 2,000 ರೂಪಾಯಿ ಬಾಡಿಗೆ.
ಹ್ಞೂ.
ಹ್ಞೂ, ಹಾಕೊಂಬಂದ್ಬಿಡ್ರಿ.
ಕೊಡ್ರಿ ತಗೋ.
ಅವ್ರ ಮನೆಯಾರ ಮುಗಿಲಿ ಈಗ, ಅವರು ಅವನ್ನ ಹಾಕೊಂಡಾದಾರ ಇಲ್ಲ ಅಲ್ಲಿ.
ಹ್ಞೂ, ಮತ್ತು ಅಲ್ಲಿ ಮಟ್ಟ ತಡಿ, ಹಂಗಾರೆ ಅವ್ನು ಹಾಕಕ್ಕೆ ಬರ್ತೈತಿ.
ಅವ್ರ ಮನೆ ಕೊಡ್ತಾರ ಬಿಡು.
ಕೊಡ್ಬೇಕಲ್ಲ ಅವ್ರು.
ಅವ್ರ ಮನೆ ಮುಗಿದು ಅವ್ರ ಮನೆ ಒಳಗೆ ಹೋಗತ್ಲೆ ಇದು ಮಳೆಗಾಲ ಮುಗಿದಿರ್ತದೆ ನಮ್ದು.
ಹ್ಞೂ.
ಹ್ಞೂ, ತುಸ ಐತೇನು ಕೆಲಸ ಅವ್ರದ್ದು ಅಷ್ಟೈತಿ.
ಇದ್ದಿದ್ದ ಸಾಲನ ಹರ್ಕೊಳಕ್ಕೆ ಹೋದಾರಾಗತ್ತಿ, ಮತ್ತೆ ಕಿತ್ತಗಡು ಬಂಗಾರ ಇಪ್ಪನ.
ಆಯ್ತು, ಇವು ಇಲ್ಲೇ ಇಲ್ಲೇ ತೊಗಿತೋರಿ, ಅಲ್ಲೇ ಇರಲಿ. ಬಟ್ ಬೇಡ ಬೇಡ, ಹಾಕೊಳ್ಳೋದ ಬೇಡ.
ಹ್ಞೂ. ಇಸ್ತ್ರಿ ಮಾಡ್ಕೊಂಡ್ರೆ ಖಾಲಿ ಇರ್ತಿ ಅಲ್ಲಿ ಮನ್ಯಾಗ, ಇಸ್ತ್ರಿ ಕಲ್ ಕಾಸು ಇಸ್ತ್ರಿ ಮಾಡ್ಕೊಂಡು ಕುಂದ್ರು.
ಜಳಕ ಮಾಡ್ಕೊಂಡು ಕರೆಂಟ್ ಬಿಲ್ ಕಟ್, ಕರೆಂಟ್ ಬಿಲ್ ಕಟ್ಟಂತ ನೀನು.
ಹೆಂಗೆ ಚಲೋ ಐತಿಲ್ಲ ಏನು?
ನಾ ಇಸ್ತ್ರಿ ಮಾಡ್ತೀನಿ, ನೀ Current bill cut.
ಹ್ಞೂ.